ಪಾಪಿ ಪಾಕಿಸ್ತಾನ ಸರ್ಕಾರದ ಬೆಂಬಲ ಪಡೆದ ಪಾಕ್ ಭಯೋತ್ಪಾದಕರು ಸಂಚು ರೂಪಿಸಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಾರತೀಯ ಪ್ರವಾಸಿಗರ ಮೇಲೆ, ಅದರಲ್ಲೂ ಧರ್ಮವನ್ನ ಕೇಳಿ ಹಿಂದೂಗಳನ್ನೇ ಗುರಿಯಾಗಿಸಿ ಇಸ್ಲಾಮಿಕ್ ಉಗ್ರರು ಹತ್ಯೆ ಮಾಡಿದ್ರು. ಈ ವೇಳೆ ಪ್ರಧಾನಿ ಶ್ರೀ ನರೇಂದ್ರ ಮೋದಿಯವರು ವಿದೇಶಿ ಪ್ರವಾಸದಲ್ಲಿದ್ದರು. ಜಿಹಾದಿ ದಾಳಿಯ ಮಾಹಿತಿ ತಿಳಿದು ಪ್ರಧಾನಿ ಮೋದಿ ತಕ್ಷಣವೇ ವಿದೇಶಿ ಪ್ರವಾಸವನ್ನ ಮೊಟಕುಗೊಳಿಸಿ ಭಾರತಕ್ಕೆ ಹಿಂದಿರುಗಿದ್ರು. ಭಾರತ ಭಯೋತ್ಪಾದಕರ ಮೇಲೆ ತಕ್ಷಣವೇ ಪ್ರತೀಕಾರಕ್ಕೆ ಸನ್ನದ್ಧವಾಗುತ್ತೆ. ನಮ್ಮ ಭಯೋತ್ಪಾದಕರನ್ನ ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಪಾಪಿ ಪಾಕಿಸ್ತಾನ ಪೂರ್ವ ಸಿದ್ಧತೆಯನ್ನ ಮಾಡಿಕೊಂಡಿತ್ತು. ಭಾರತ ಮಿಲಿಟರಿ ಕಾರ್ಯಾಚರಣೆಗೆ ಸಿದ್ಧವಾಗ್ತಾ ಇದ್ದಾಗ ಕರ್ನಾಟಕ ಸಿಎಂ ಪಾಕಿಸ್ತಾನ ಪರ ನಿಂತು ಯುದ್ಧ ಬೇಡ ಅಂತ ಹೇಳಿದ್ರು. ಮಾವೋವಾದಿಗಳು, ವಿರೋಧ ಪಕ್ಷದವರು ಗಾಂಧಿ ಫೋಟೋವನ್ನ ಹಾಕಿ ಶಾಂತಿ ಕಾಪಾಡಿ ಅಂತೆಲ್ಲ ನೀತಿ ಪಾಠವನ್ನ ಹೇಳತೊಡಗಿದ್ರು. ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದ ಪ್ರಧಾನಿ ಮೋದಿ ದೃಢ ಸಂಕಲ್ಪದೊಂದಿಗೆ, ನಿಖರವಾದ ಗುರಿಯೊಂದಿಗೆ ಪಾಕಿಸ್ತಾನಕ್ಕೆ ಪ್ರತ್ಯುತ್ತರ ನೀಡಲು ಮಾಸ್ಟರ್ ಪ್ಲಾನ್ ರೂಪಿಸಿದ್ರು. ಪ್ರಧಾನಿ ಮೋದಿ ವಿದೇಶದಿಂದ ಬಂದ ಕೂಡಲೇ ಭಯೋತ್ಪಾದಕರ ದಾಳಿಗೆ ಬಲಿಯಾದ ಹಿಂದೂಗಳಿಗೆ ಸಾಂತ್ವನ ಹೇಳಿ ಪ್ರತೀಕಾರ ತೀರಿಸಿಕೊಳ್ಳುವ ಪ್ರತಿಜ್ಞೆಯನ್ನ ಮಾಡಿದ್ರು. ಸೇನಾ ಮುಖ್ಯಸ್ಥರೊಂದಿಗೆ, ವಿದೇಶಿ ಸಚಿವರು, ಭದ್ರತಾ ಸಲಹೆಗಾರರೊಂದಿಗೆ ಹೈ ವೋಲ್ಟೇಜ್ ಮೀಟಿಂಗ್ ನಡೆಸಿ ಪಾಕಿಸ್ತಾನದ ಸೊಕ್ಕು ಅಡಗಿಸಲು ಸೂಕ್ತ ನಿರ್ಣಯಗಳನ್ನು ತೆಗೆದುಕೊಳ್ಳಲಾಯಿತು. ಭಾರತದ ನೆಲದಲ್ಲಿ ಹುಟ್ಟಿ ಇಲ್ಲಿಯೇ ಅನ್ನ ತಿಂದು, ಗಾಳಿ ಸೇವಿಸಿ, ನೀರು ಕುಡಿದು ಪಾಕಿಸ್ತಾನಕ್ಕೆ ಜೈಕಾರ ಹಾಕುವ ದೇಶದ್ರೋಹಿಗಳಂತೆ ಭಾರತದ ಸಿಂಧೂ ನದಿಯ ನೀರು ಕುಡಿದು ಬಾಲ ಬಿಚ್ಚುತ್ತಿದ್ದ ಪಾಕಿಸ್ತಾನಕ್ಕೆ ಈ ಬಾರಿ ಸರಿಯಾದ ಪಾಠ ಕಲಿಸುವ ಸಲುವಾಗಿ ಭಾರತ ಐದು ಪ್ರಮುಖ ನಿರ್ಣಯಗಳನ್ನ ಕೈಗೊಳ್ಳಿತು. ಯಾರೊಬ್ಬರೂ ಊಹೆ ಮಾಡದ ರೀತಿ, ಪಾಕಿಸ್ತಾನವು ನಿರೀಕ್ಷೆ ಮಾಡದ ರೀತಿಯಲ್ಲಿ ಪ್ರಧಾನಿ ಮೋದಿ ಸಿಂಧೂ ನದಿ ಒಪ್ಪಂದವನ್ನ ರದ್ದುಗೊಳಿಸುವ ಮೂಲಕ ಪಾಕಿಸ್ತಾನಕ್ಕೆ ಹಾಹಾಕಾರವನ್ನೇ ಸೃಷ್ಟಿಸಿದರು. ಭಾರತ ಪಾಕಿಸ್ತಾನ ನಡುವಿನ ಅಟಾರಿ ಗಡಿ ಚೆಕ್ ಪೋಸ್ಟ್ ಮುಚ್ಚುವ ದೃಢ ತೀರ್ಮಾನವನ್ನ ಮೋದಿ ಕೈಗೊಂಡ್ರು. ಪಾಕ್ ರಾಯಭಾರಿ ಕಚೇರಿಗಳನ್ನ ಮುಚ್ಚಿ ಸೇನಾ ರಾಜತಾಂತ್ರಿಕರಿಗೆ ಭಾರತದಿಂದ ಕಾಲ್ ಕೀಳಲು ಮೋದಿ ಸರ್ಕಾರ ಗಡುವು ನೀಡಿ ಓಡಿಸಿತು. ಪಾಕ್ನಲ್ಲಿದ್ದ ಭಾರತೀಯ ರಾಜತಾಂತ್ರಿಕರನ್ನ ವಾಪಸ್ ಕರೆಸಿಕೊಂಡಿತ್ತು. ಅಲ್ಲದೆ ಇನ್ನು ಮುಂದೆ ಪಾಕಿಗಳಿಗೆ ಯಾವುದೇ ರೀತಿಯಲ್ಲಿ ಭಾರತೀಯ ವೀಸಾ ನೀಡದಂತೆ ಕಠಿಣ ನಿರ್ಧಾರವನ್ನ ಮೋದಿ ಸರ್ಕಾರ ಕೈಗೊಂಡಿತು. ಪ್ರಧಾನಿ ಮೋದಿಯವರ ಈ ದಿಟ್ಟ ನಿರ್ಧಾರ ದೇಶವಾಸಿಗಳ ಮೆಚ್ಚುಗೆಗೆ ಕಾರಣವಾಯಿತು. ಪ್ರಧಾನಿ ಮೋದಿಯವರು ಇಷ್ಟೊಂದು ಕಠೋರ ನಿರ್ಧಾರವನ್ನ ತೆಗೆದುಕೊಳ್ತಾರೆ ಎನ್ನುವ ಸಣ್ಣ ಸುಳಿವು ಕೂಡ ಪಾಪಿ ಪಾಕಿಸ್ತಾನಕ್ಕೆ ಇರಲಿಲ್ಲ. ಅಲ್ಲದೆ ಪಹಲ್ಗಾಮ್ ದಾಳಿ ನಡೆದ ಮರುದಿನವೇ ಉಗ್ರರ ನೆಲೆಗಳ ಮೇಲೆ ಭಾರತ ಮತ್ತೊಂದು ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ ಅಂತ ಊಹಿಸಿದ್ದ ಪಾಕಿಸ್ತಾನ ಮತ್ತು ಅವರ ಬೆಂಬಲಿಗ ಭಯೋತ್ಪಾದಕರು ಮೋದಿಯವರ ಈ ಐದು ನಿರ್ಣಯಗಳಿಂದ ಶಾಕ್ಗೆ ಒಳಗಾಗಿದ್ರು.
ಭಾರತ ಈ ಐದು ನಿರ್ಣಯಗಳನ್ನ ಕೈಗೊಂಡು ಸೈಲೆಂಟ್ ಆಯಿತು. ಭಾರತದ ಕೈಯಲ್ಲಿ ಇಷ್ಟೇ ಮಾಡೋದಕ್ಕೆ ಸಾಧ್ಯ ಅಂತ ಪಾಕಿಸ್ತಾನ ಮತ್ತು ಉಗ್ರರು ಸೈಲೆಂಟ್ ಆಗಿರುವಾಗಲೇ ನೋಡಿ ಭಾರತ ಸಣ್ಣ ಸುಳಿವು ಕೊಡದೆ ಪಾಕಿಸ್ತಾನದ ಉಗ್ರರ ನೆಲೆಗಳ ಮೇಲೆ ಮೇಲಿಂದ ಮೇಲೆ ನಿರಂತರವಾಗಿ ದಾಳಿ ನಡೆಸಿತು. ಈ ದಾಳಿ ವೇಳೆ ಪಾಕಿಸ್ತಾನದ ಯಾವೊಬ್ಬ ನಾಗರಿಕರ ಮೇಲೆ ಪ್ರಭಾವ ಬೀರದಂತೆ ಭಾರತೀಯ ಸೇನೆ ಜಾಗರೂಕತೆ ವಹಿಸಿತು. ಈ ದಾಳಿಯು ವ್ಯಾಪಕ ಮೆಚ್ಚುಗೆಗೆ ಕೂಡ ಕಾರಣವಾಯಿತು. ಕಾಂಗ್ರೆಸ್ನ ಪಿ ಚಿದಂಬರಂ ಅವರಂತಹ ಕಟು ಟೀಕಾಕಾರರು ಕೂಡ ಪ್ರಧಾನಿ ಮೋದಿಯವರ ಕಾರ್ಯಕ್ಷಮತೆಯನ್ನ ಶ್ಲಾಘಿಸಿದ್ರು. ಪ್ರಧಾನಿ ಮೋದಿಯವರ OperationSindoor ಕಾರ್ಯಾಚರಣೆಯ ಮೂಲಕ ನಿಖರವಾದ ಗುರಿಯನ್ನ ಹೊಂದಿದ್ರು. ಅದು ಪಾಕಿಸ್ತಾನಕ್ಕೆ ತಕ್ಕ ಪಾಠ ಕಲಿಸುವ ದೃಢವಾದ ನಿರ್ಧಾರ. ಅಲ್ಲದೆ ಜಾಗತಿಕವಾಗಿ ಸವಾಲಾಗಿರುವ ಭಯೋತ್ಪಾದನೆಯ ನಿರ್ಮೂಲನೆ ಮಾಡುವುದು, ಇದಕ್ಕೆ ಜಾಗತಿಕವಾಗಿ ಬೆಂಬಲವೂ ಕೂಡ ಸಿಕ್ತು. ಪಾಕಿಸ್ತಾನ ಭಾರತದ ನಾಗರಿಕರ ಮೇಲೆ ದಾಳಿ ಮಾಡುವ ಮೂಲಕ ಪ್ರಚೋದನೆ ನೀಡಿದರೂ ಭಾರತ ಮಾತ್ರ ಪ್ರಚೋದನೆಗೆ ಒಳಗಾಗದೆ ಪಾಕ್ ನಾಗರಿಕರ ಮೇಲೆ ದಾಳಿ ಮಾಡದೆ ಪಾಕಿಸ್ತಾನಿ ಮಿಲಿಟರಿ ಬೇಸ್ಗಳ ಮೇಲೆ ದಾಳಿ ಮಾಡಿ ಧ್ವಂಸ ಮಾಡಿ ಹಾಕಿತು. ಅಲ್ಲದೆ ಪ್ರಧಾನಿ ಮೋದಿಯವರು ಈ ದಾಳಿಯ ಮೂಲಕ ಪಾಕಿಸ್ತಾನಕ್ಕೆ ಸ್ಪಷ್ಟ ಸಂದೇಶವನ್ನ ನೀಡಿದ್ದಾರೆ. ಭಾರತದ ಮೇಲೆ ಭವಿಷ್ಯದಲ್ಲಿ ಯಾವುದೇ ದಾಳಿ ನಡೆದರೂ ಅದನ್ನ ಯುದ್ಧ ಅಂತ ಪರಿಗಣಿಸೋದಾಗಿ ಹೇಳಿದ್ದಾರೆ. ಪಹಲ್ಗಾಮ್ ದಾಳಿಯ ನಂತರ ಪ್ರಧಾನಿ ಮೋದಿ ಕೈಗೊಂಡ ಪ್ರತಿಯೊಂದು ನಿರ್ಣಯ ಕಾನೂನುಬದ್ಧ ಮತ್ತು ನೈತಿಕವಾಗಿ ಇರುವಂತೆ ನೋಡಿಕೊಂಡಿರೋದಕ್ಕೆ ಸಾಕ್ಷಿಯಾಗಿದೆ. ಚರಿತ್ರೆಯ ಪುಟಗಳಲ್ಲಿ ಪಹಲ್ಗಾಮ್ ಘಟನೆಯು ಭಾರತ ತೆಗೆದುಕೊಂಡ ಸೂಕ್ತ ಮತ್ತು ಸಮಂಜಸವಾದ ನಿರ್ಧಾರಕ್ಕೆ ತಕ್ಕ ಉದಾಹರಣೆಯಾಗಿ ನಿಲ್ಲುವುದಂತೂ ಸತ್ಯ.